2024ರ ಲೋಕಸಭಾ ಚುನಾವಣೆಗೆ BJP JDS ರಣತಂತ್ರವನ್ನು ರೂಪಿಸಿದೆ. ಕರ್ನಾಟಕದಲ್ಲಿ ಬಿಜೆಪಿ ಹೈಕಮಾಂಡ್ನಿಂದ ಶುರುವಾಗಿದೆ ಸಮೀಕ್ಷೆ. ಸರ್ವೆ ರಿಪೋರ್ಟ್ ಆಧಾರದ ಮೇಲೆ BJP JDS seat ಹಂಚಿಕೆ ಆಗಲಿದೆ. 2024ರ ಲೋಕಸಭಾ ಚುನಾವಣೆಗೆ bjp ಹಾಗೆ jds ರಣತಂತ್ರವನ್ನು ಹೆಣೆದಿವೆ. ಕರ್ನಾಟಕದಲ್ಲಿ ಬಿಜೆಪಿ ಹೈಕಮಾಂಡ್ನಿಂದ ಸಮೀಕ್ಷೆ ಈಗ ಶುರುವಾಗಿದೆ. ಸರ್ವೆ ರಿಪೋರ್ಟ್ ಆಧಾರದ ಮೇಲೆ BJP JDS seat ಹಂಚಿಕೆ ಆಗುತ್ತೆ. ಅಂದರೆ ಸರ್ವೆ ಮಾಡ್ತಾರೆ, ಯಾವ ಕ್ಷೇತ್ರದಲ್ಲಿ ಯಾರು ಪ್ರಬಲರಾಗಿದ್ದಾರೆ, ಯಾರಿಗೆ ಟಿಕೆಟ್ ಕೊಡಬೇಕು, ಯಾರು ಟಿಕೆಟ್ ಕೊಟ್ಟರೆ ಗೆಲ್ತಾರೆ. ಜನವರಿ 22ರ ಬಳಿಕ ಅಮಿತ್ ಶಾ ಕೈ ಸೇರುತ್ತೆ ಸಮೀಕ್ಷಾ ವರದಿ. ವರದಿ ಸಿಕ್ಕ ಬಳಿಕವೇ ಕ್ಷೇತ್ರ ಹಂಚಿಕೆ ಫೈನಲ್ ಮಾಡುತ್ತೆ ಹೈಕಮಾಂಡ್. ಕ್ಷೇತ್ರ ಹಂಚಿಕೆಗೂ ಕೂಡ ಮಾನದಂಡಗಳಿದ್ದಾವೆ. ಮೈತ್ರಿಯಿಂದ ಎರಡು ಪಕ್ಷದ ಕಾರ್ಯಕರ್ತರ ಮನಸ್ಥಿತಿ ತಿಳಿಯಲು ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. 2024ರ ಲೋಕಸಭಾ ಚುನಾವಣೆಗೆ BJP JDS ರಣತಂತ್ರವನ್ನು ಹೆಣೆದಿವೆ. ನೋಡಿ, ಈಗ ಸೀಟು ಹಂಚಿಕೆದ್ದೇ ಒಂದು ರೀತಿ ಸವಾಲಾಗ್ಬಿಟ್ಟಿದೆ ಎರಡೂ ಪಕ್ಷಗಳ ನಾಯಕರಿಗೆ. ಅದರಲ್ಲೂ BJP high command ಅವ್ರ ಡಿಮ್ಯಾಂಡ್ 6. ಈಗ ಬಿಜೆಪಿಯವರು ಅಷ್ಟು ಕೊಡೋಕ್ಕೆ ರೆಡಿ ಇಲ್ಲ. ಅಬ್ಬಬ್ಬ ಅಂದರೆ ಒಂದು 4 ಕ್ಷೇತ್ರಗಳನ್ನು ಬಿಟ್ಟು ಕೊಡಬಹುದು ಅಥವಾ 3, ಅದು ಗೆಲ್ಲಬಹುದಾದಂಥ ಒಂದು ಕ್ಷೇತ್ರಗಳು. ಬಟ್ ಈಗ 22 ಆದಮೇಲೆ ಸರ್ವೆ ರಿಪೋರ್ಟ್ ಅಮಿತ್ ಶಾ ಅವ್ರ ಕೈ ಸೇರುತ್ತೆ, ಅದಾದಮೇಲೆ ಡಿಸೈಡ್ ಆಗುತ್ತೆ. ಉದಾಹರಣೆಗೆ ಹಾಸನ JDSಗೆ ಫಿಕ್ಸು, mandya ಫಿಕ್ಸು. ಈಗ ಮೈಸೂರು ಅಲ್ಲಿ ಸರ್ವೆ ಮಾಡಿಸೋದು. ಇಲ್ಲಿ ಪ್ರತಾಪ್ ಸಿಂಹ ಕೊಟ್ಟರೆ ಗೆಲ್ತಾರಾ ಅಥವಾ JDS ಅಭ್ಯರ್ಥಿ ನಿಲ್ಲಿಸಿ ಗೆಲ್ತಾರಾ? ಅಭಿಪ್ರಾಯ ಸಂಗ್ರಹ ಮಾಡಿ ಒಂದು ಸರ್ವೆ ಮಾಡಿ ಅದನ್ನು ಹೈಕಮಾಂಡ್ಗೆ ಕಳಿಸುವಂಥ ಒಂದು ಕೆಲಸ ಆಗುತ್ತೆ. ಅದಾದಮೇಲೆ ಕ್ಷೇತ್ರ ಹಂಚಿಕೆ ಫೈನಲ್ ಆಗುತ್ತೆ. ಈಗ ಬೆಂಗಳೂರು ಗ್ರಾಮಾಂತರ, ಇಲ್ಲಿ BJP ಅಭ್ಯರ್ಥಿ ಹಾಕೋದಾ, JDS ಅಭ್ಯರ್ಥಿ ಹಾಕೋದಾ? ಅದರಲ್ಲೂ ಯಾವ ಅಭ್ಯರ್ಥಿ ತಾನು ನಿಲ್ಲಿಸಿದ್ರೆ ಗೆಲ್ಬೋದು? CP Yogeshwar ಹಾಕಬೇಕಾ ಅಥವಾ ಕುಮಾರಸ್ವಾಮಿಯವರೇ ಬಂದು ಕಣಕ್ಕಿಳಿದ್ರೆ ಗೆಲ್ಬಹುದಾ? ಅಂದರೆ ಗೆಲ್ಲಬಹುದಾದಂಥ ಅಭ್ಯರ್ಥಿಗಳು ಅವರಿಗೆ ಇಲ್ಲಿ ಮಣೆ ಹಾಕುವಂತಹ ನಿರ್ಧಾರ ತೆಗೆದುಕೊಳ್ಳಲಾಗಿದೆ.